ಹಾಯ್, ನಮಸ್ಕಾರ ಎಲ್ರಿಗೂ. ತುಂಬ ದಿನದ ನಂತರ ಟಿಪ್ಸ್ ವಿಡಿಯೋ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಕಿಚನ್ ಟಿಪ್ಸ್ ಆದರೂ ಮಾಡ್ಕೊಳ್ತೇನೆ, ಹಾಗೆಯೇ ಒಂದು ರೆಸಿಪಿ ಸಹ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ. ಖಂಡಿತ ವಿಡಿಯೋ ಫುಲ್ ನೋಡಿ. ಯಾಕಂತೇಳಿದ್ರೆ ಯುಗಾದಿ ಹಬ್ಬ ಬಂತಲ್ಲ, ಯುಗಾದಿ ಹಬ್ಬಕ್ಕೋಸ್ಕರ ಅಂತೇಳಿ ಒಂದು ಪಾಯಸದ ರೆಸಿಪಿ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೆ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ಮತ್ತು ತುಂಬ ರುಚಿಯಾಗಿ ಸಹ ಇರ್ತದೆ ಮತ್ತು ಹೆಲ್ತಿಗೆ ಸಹ ತುಂಬ ಒಳ್ಳೆಯದು. ಖಂಡಿತ ಟ್ರೈ ಮಾಡಿ. ಯಾಕಂತೇಳಿ ನಾವು ಯುಗಾದಿ ಹಬ್ಬಕ್ಕೆ ಯಾವ ಥರ ಮಾಡ್ತೇವೆ ಅನ್ನೋದನ್ನು ಆ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ ಹೇಳಿ ವಿಡಿಯೋ ಹೇಗಿತ್ತಂತೇಳಿ. ಹಾಗೆಯೇ ಈಗ ಕೆಲವೊಂದು ನಾನು ಕಿಚನ್ ಟಿಪ್ಸ್ ಹೇಳ್ತಾ ಇದ್ದೇನಲ್ಲ, ಅದನ್ನೆಲ್ಲ ಅಂತೇಳಿದರೆ ಒಂದು ಹೊಸದಾಗಿ ಅಡುಗೆ ಮಾಡೋರಿಗೆ ತುಂಬ ಒಂದು ಹೆಲ್ಪ್ಫುಲ್ ಆಗ್ಬೋದು ಅನ್ನೋ ಕಾರಣಕ್ಕೆ ನಿಮಗೆಲ್ಲರಿಗೂ ಸಹ ಇಷ್ಟ ಆಗ್ತದೆ ಅಂದ್ಕೊಳ್ತೇನೆ. ವಿಡಿಯೋ ಫುಲ್ ನೋಡಿ. ಈಗ ಸ್ಟಾರ್ಟ್. ಒಬ್ಬೊಬ್ಬರು ಮೀನು ಕ್ಲೀನ್ ಮಾಡಲಿಕ್ಕೆ ಹೋಗುದಿಲ್ಲ. ಯಾಕಂತ ಹೇಳಿದರೆ ಮೀನು ಕ್ಲೀನ್ ಮಾಡಿದರೆ ಕೈಗೆ ಸ್ಮೆಲ್ ಬರ್ತದೆ ಅಂತ ಹೇಳಿದರೆ ಅದ್ರ ಮೀನಿದು ವಾಸನೆ ಬರ್ತದಲ್ಲ, ಹಾಗಾಗಿ ಮೀನು ಕ್ಲೀನ್ ಮಾಡಲಿಕ್ಕೆ ಹೋಗುದಿಲ್ಲ. ನೀವು ಏನು ಮಾಡಿ ಹೇಳಿದರೆ ಮೀನು ಕ್ಲೀನ್ ಮಾಡೋಕ್ಕಿಂತ ಮೊದಲೇ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಳ್ಳಿ. ಈಗ ಕುಕ್ಕಿಂಗ್ ಆಯಿಲ್, ತೆಂಗಿನ ಎಣ್ಣೆ ಹಚ್ಚಿದರೆ ಬೆಸ್ಟ್. ಇಲ್ಲ ಅಂತ ಹೇಳಿದರೆ ನಿಮ್ಮ ಮನೇಲಿ ಯಾವುದು ನೀವು ಕುಕ್ಕಿಂಗ್ ಆಯಿಲ್ ಯೂಸ್ ಮಾಡ್ತೀರಿ ಅದನ್ನು ಸ್ವಲ್ಪ ಕೈಗೆ ಹಚ್ಕೊಂಡು ಆಮೇಲೆ ನೀವು ಮೀನನ್ನು ಕ್ಲೀನ್ ಮಾಡಿ. ಆಗ ಮೀನಿದು ಒಂಥರ ಜಿಡ್ಡು ಥರ ಇರ್ತಲ್ಲ, ಅದು ಸಹ ಕೈಗೆ ಅಂಟುವುದಿಲ್ಲ ಮತ್ತು ಕೈಗೆ ಸ್ಮೆಲ್ ಕೂಡ ಬರೋದಿಲ್ಲ. ಖಂಡಿತ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಖಂಡಿತ ಟ್ರೈ ಮಾಡಿ ನೋಡಿ ಈ ಟಿಪ್. ಅಂತೇಳಿದರೆ ಆಲೂಗಡ್ಡೆ, ಈಗ ಬಟಾಟೆ ಉಂಟಲ್ಲ, ನಾವೀಗ ಬೇಯಿಸ್ಕೊಳ್ಳುವಾಗ ಸಹ ಅದನ್ನು ಉಜ್ಜಿ ಉಜ್ಜಿ ಕ್ಲೀನಾಗಿ ತೊಳಿಬೇಕು. ಅದ್ರ ಮೇಲಿರುವಂಥ ಮಣ್ಣೆಲ್ಲ ಹೋಗ್ತದಲ್ಲ. ಅದರ ನಂತರ ನಾವು ಇದು ಬೇಯಿಸಲಿಕ್ಕೆ ಹಾಕೋಕ್ಕಿಂತ ಮೊದಲು ಆಲೂಗಡ್ಡೆಯನ್ನು ಸ್ವಲ್ಪ ರೌಂಡ್ ಶೇಪಲ್ಲಿ ಸ್ವಲ್ಪ ಲೈಟಾಗಿ ಅದನ್ನು ಕಟ್ ಹಾಕಬೇಕು. ಅಂದರೆ ಕಟ್ ಮಾಡಬಾರ್ದು, ಸ್ವಲ್ಪ ಲೈಟಾಗಿ ನಾವು ಅದನ್ನು ಕಟ್ ಮಾಡಿದರೆ ಈಗ ಬೇಯಿಸಿದ ನಂತರ ಈಸಿಯಾಗಿ ನಮಗೆ ಅದರ ಸಿಪ್ಪೆ ಸಹ ತೆಗಿಬೋದು. ಖಂಡಿತ ಟ್ರೈ ಮಾಡಿ ನೋಡಿ, ಇದು ಸಹ ತುಂಬ ಜನರಿಗೆ ಹೆಲ್ಪ್ ಆಗ್ಬೋದು ಅಂತೇಳಿ. ಇನ್ನು ನೆಕ್ಸ್ಟ್ ಟಿಪ್ ಬಂದು ಇದು ಚಪಾತಿಗೆ ಪೂರಿಗೆ ಎಲ್ಲ ಗೋಧಿ ಹಿಟ್ಟು ಕಲಿಸ್ಕೊಳ್ಳೋದು. ಇದು ಈಗ ಹೊಸದಾಗಿ ಮಾಡೋರಿಗೆ ತುಂಬ ಕಷ್ಟ ಆಗ್ತದೆ. ಅದು ಪ್ಲೇಟಲ್ಲಿ ಗೋಧಿ ಹಿಟ್ಟು, ನೀರು, ಎಣ್ಣೆ, ಉಪ್ಪು ಎಲ್ಲ ಹಾಕಿ ಕಲಿಸ್ಕೊಳ್ಳುವಾಗ ತುಂಬ ಕಷ್ಟ ಆಗ್ತದಲ್ಲ. ತುಂಬ ಈಸಿ ಮೆಥಡ್ ಹೇಳ್ತೀನಿ ನಾನು. ಮಿಕ್ಸಿ ಜಾರ್ ತೊಗೊಳ್ಳಿ, ಸ್ವಲ್ಪ ದೊಡ್ಡ ಜಾರ್ ತೊಗೊಳ್ಳಿ. ಅಂದರೆ ಹೇಳಿದರೆ ಈಗ ಜ್ಯೂಸ್ ಮಾಡುವಂಥದ್ದಾಗಲಿ ಅಥವಾ ಮಸಾಲೆ ಗ್ರೈಂಡ್ ಮಾಡಲಿಕ್ಕೆ ಇಟ್ಕೊಳ್ತೇವಲ್ವ ಅಂಥದ್ದು ಜಾರಲ್ಲಿ ನಿಮಗೆ ಕ್ವಾಂಟಿಟಿಗೆ ಎಷ್ಟು ನೀವು ಚಪಾತಿ ಮಾಡ್ಕೊಳ್ಬೇಕಂತೇಳಿ ಒಂದು 2 ಕಪ್ ನೀವು ಗೋಧಿ ಹಿಟ್ಟು ಹಾಕಿದರೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಎಣ್ಣೆ, 1 ಚಮಚದಷ್ಟು ಎಣ್ಣೆ ಹಾಕ್ಕೊಳ್ಳಿ. ಆಮೇಲೆ 2 ಕಪ್ ನೀವು ಗೋಧಿ ಹಿಟ್ಟು ಹಾಕಿದರೆ ಒಂದು 3/4 ಕಪ್ಪು ಅಷ್ಟು ನೀರು ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಒಂದು 30 ಸೆಕೆಂಡ್ಸ್ ಕಾಲ ಅದನ್ನು ಮಿಕ್ಸಿಯಲ್ಲಿ ಅಂದರೆ ಮಿಕ್ಸಿಗೆ ಹಾಕಿ ಅದನ್ನು ಒಂದು 30 ಸೆಕೆಂಡ್ಸ್ ಅಷ್ಟು ನೀವು ಆನ್ ಮಾಡಿ. 30 ಸೆಕೆಂಡ್ಸ್ ನಂತರ ಅದು ಒಂದು ಮುದ್ದೆ ಥರ ಆಗ್ತದೆ ಸ್ವಲ್ಪ. ಅದರ ನಂತರ ನೀವು ಆ ಪ್ಲೇಟಲ್ಲಿ ಹಾಕಿ ನಾದ್ಕೊಳ್ಬೋದು. ಈಸಿ ಮೆಥಡ್ ಇದು, ನಿಮಗೆ ಖಂಡಿತ ಟ್ರೈ ಮಾಡಿ. ತುಂಬ ಜನರಿಗೆ ಅಂತ ಹೇಳಿದರೆ ಇದು ಹೆಲ್ಪ್ ಆಗ್ಬೋದು, ಹೊಸದಾಗಿ ಮಾಡುವವರಿಗೆಲ್ಲ ಬೇಗ ರೆಡಿ ಆಗ್ತದೆ. ಗೊತ್ತಾಯ್ತಲ್ಲ? ಮಿಕ್ಸಿ ಜಾರಲ್ಲಿ ಗೋಧಿ ಹಿಟ್ಟು ಹಾಕ್ಕೊಳ್ಳಿ, ಆಮೇಲೆ ನೀರು ಹಾಕ್ಕೊಳ್ಳಿ. ನೀರು ಜಾಸ್ತಿ ಒಂದೇ ಸಲ ಹಾಕ್ಲಿಕ್ಕೆ ಹೋಗ್ಬೇಡಿ, ಒಂದು 3/4 ಕಪ್ಪಿನಷ್ಟು ನೀರು ಹಾಕ್ಕೊಂಡು ನೋಡಿ. ಆಮೇಲೆ ಒಂದು ಚಮಚದಷ್ಟು ಎಣ್ಣೆ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಸ್ವಲ್ಪ ಸಕ್ಕರೆ ಹಾಕಿದರೆ ಬೆಟರ್, ಯಾಕಂದರೆ ಕಲ್ಲರ್ ಸ್ವಲ್ಪ ಚೆಂದ ಬರ್ತದೆ. ಸ್ವಲ್ಪ ಸಕ್ಕರೆ ಬೇಕಾದರೆ ನೀವು ಹಾಕ್ಕೊಳ್ಬೋದು. ಮತ್ತು ನೀವು ಒಂದು 30 ಸೆಕೆಂಡ್ಸ್ ಅಷ್ಟು ಮಿಕ್ಸಿಯನ್ನು ನೀವು ಆನ್ ಮಾಡಿ. 30 ಸೆಕೆಂಡ್ಸ್ ಆದಮೇಲೆ ಒಂದು ಒಂಥರ ಉಂಡೆ ಥರ ಆಗ್ತದಲ್ಲ, ಅದನ್ನು ಪ್ಲೇಟಲ್ಲಿ ಹಾಕಿ ಒಂದು ಸ್ವಲ್ಪ ಹೊತ್ತು ನಾದಿ ಮತ್ತು ಚಪಾತಿಯನ್ನು ನೀವು ರೆಡಿ ಮಾಡ್ಕೊಳ್ಬೋದು. ತುಂಬ ಈಸಿ ಅಲ್ವಾ? ಖಂಡಿತ ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಈಗ ಒಮ್ಮೊಮ್ಮೆ ಎಲ್ಲ ಏನಾದರೂ ಒಂದು ಗ್ರೇವಿ ಮಾಡಲಿಕ್ಕೆಲ್ಲ ನಮಗೆ ಹುಣಸೆ ಹಣ್ಣಿನ ಪೇಸ್ಟ್ ಬೇಕಾಗ್ತದೆ. ನಮಗೆ ಅದು ನೆನೆಸಿಡ್ಲಿಕ್ಕೆ ಸಹ ಮರ್ತು ಹೋಗ್ತದೆ. ಆ ಟೈಮಲ್ಲಿ ನಾವೇನು ಮಾಡಬೇಕು ಹೇಳಿದ್ರೆ, ಸಣ್ಣ ಮಿಕ್ಸಿ ಜಾರ್ ಇರ್ತದಲ್ಲ, ನಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕಂತೇಳಿ ಹುಣಸೆ ಹಣ್ಣು ಅದರಲ್ಲಿ ಹಾಕಿ ಸ್ವಲ್ಪ ಬಿಸಿನೀರು, ಉಗುರು ಬೆಚ್ಚಗೆ ನೀರು ಹಾಕಿ ಅದನ್ನು ನಾವು ಪೇಸ್ಟ್ ಮಾಡ್ಕೊಳ್ಬೋದು. ಕೂಡಲೇ ರೆಡಿ ಆಗ್ತದೆ. ಅಂದರೆ ನೆನೆಸಿಟ್ಕೊಳ್ಳಿಕ್ಕೆ ಮರೆತು ಹೋದರೆ ಇದು ಬೆಸ್ಟ್. ಈ ಥರ ಒಂದು ಮಾಡಿ ನಾವು ಯೂಸ್ ಮಾಡ್ಬೋದು. ನಮಗೇನಾದರೂ ತರಕಾರಿಯಲ್ಲಿ ದಾಲು ಅಥವಾ ನಾವೇನಾದರೂ ಪಲ್ಯ, ತರಕಾರಿದು ಪಲ್ಯ ಅಂಥದ್ದೆಲ್ಲ ಮಾಡಿದರೆ ಜಾಸ್ತಿ ಉಳಿತಂತೇಳಿ ಬಿಸಾಡಲಿಕ್ಕೆ ಹೋಗ್ಬಿಡಿ. ಯಾವುದು ಸಹ ಬಿಸಾಡಬಾರ್ದು ಈಗಿನ ಇದರಲ್ಲಿ. ಹಾಳಾದರೆ ಬಿಸಾಡಬೇಕು, ಒಳ್ಳೆದಿದ್ದರೆ ಫ್ರಿಜ್ಜಲ್ಲಿಡಿ. ಫ್ರಿಜ್ಜಲ್ಲಿಟ್ಟು ನೆಕ್ಸ್ಟ್ ಡೇ ಬೆಳಿಗ್ಗೆ ಅದನ್ನು ನೀವು ಚಪಾತಿ ಮಾಡುವಾಗ ಆ ಸ್ಟಫಿಂಗನ್ನು ಹಾಗೆ ನೀವು ಅದನ್ನು ಮಾಡ್ಬೋದು. ಒಂದು ವೇಳೆ ದಾಲ್ ಇದ್ದರೆ ಗೋಧಿ ಹಿಟ್ಟಿಗೆ ಆ ಉಳ್ದದ್ದು ದಾಲೆಲ್ಲ ಹಾಕಿ ನೀವು ಪರೋಟ ಥರ ಮಾಡಿ ತಿನ್ಬೋದು. ನೋಡಿ ಎಷ್ಟು ಎಲ್ಲ ಯೂಸ್ ಮಾಡ್ಬೋದು ನಾವು. ಅಂದರೆ ಉಳಿದಿರುವಂಥ ದಾಲ್ ಆಗಲಿ ಅಥವಾ ಪಲ್ಯ ಆಗಲಿ, ಪಲ್ಯ ಇದ್ದರೆ ಅದು ನಾವು ಸ್ಟಫಿಂಗ್ ಮಾಡಿ ಚಪಾತಿಯಲ್ಲಿ ಸ್ಟಫ್ ಮಾಡಿ ಮತ್ತೆ ಪುನಃ ಲಟ್ಟಿಸಿ ಅದನ್ನು ನಾವು ಪರೋಟ ಥರ ಸಹ ಮಾಡ್ಬೋದು. ಇದು ಸಹ ತುಂಬ ಹೆಲ್ಪ್ ಬರುವಂಥದ್ದೊಂದು ಟಿಪ್ಸ್ ಅಂತ ಹೇಳಿದರೆ, ಹೊಸದಾಗಿ ಮದುವೆ ಆದವರಿಗೆ ಅಥವಾ ಹೊಸದಾಗಿ ಅಡುಗೆ ಮಾಡೋರಿಗೆ, ಹೊಸದಾಗಿ ಜಾಬಿಗೆ ಸೇರಿರ್ತೀರಲ್ಲ ಅವರು ಮನೆಯಲ್ಲಿ ಫುಡ್ ಮಾಡ್ಕೊಳ್ಳೋರಿಗೆ ನಾನು ಹೇಳೋದು, ನಿಮಗೆ ನೆಕ್ಸ್ಟ್ ಡೇ ಬೆಳಿಗ್ಗೆ ನಿಮಗೆ ಏನು ತಿಂಡಿಗೆ ಮಾಡ್ಕೊಳ್ಬೇಕು ಅಥವಾ ಊಟಕ್ಕೆಲ್ಲ ಏನು ರೆಡಿ ಮಾಡಿ ಪ್ರಿಪ್ರೇಷನ್ಗೆ ಏನೆಲ್ಲ ಬೇಕಂತೇಳಿ ನೀವು ಮೊದಲಿನ ದಿನ ರಾತ್ರಿಯೇ ಬೇಳೆ ಆಗಲಿ ಕಾಳಾಗಲಿ, ಕಾಳು ನೆನೆಸಿದ್ರೆ ನೆನೆಸಿಟ್ಕೊಳ್ಳಿ. ಹಾಗೆಯೇ ತರಕಾರಿ ಎಲ್ಲ ಕಟ್ ಮಾಡಿದ್ರೆ ಅದನ್ನೆಲ್ಲ ರಾತ್ರಿಯೇ ನೀವು ಮಾಡಿಟ್ಕೊಳ್ಳಿ. ಅಂದರೆ ಬೆಳಿಗ್ಗೆ ಬೇಗ ಹೋಗುವವರಿಗೆ ಗಡಿಬಿಡಿಯಲ್ಲಿ, ಅಂದರೆ ಆ ಅಭ್ಯಾಸ ಇದ್ದವರಿಗೆ ತೊಂದರೆ ಇಲ್ಲ, ಈಗ ಅಭ್ಯಾಸ ಇಲ್ಲದಿದ್ದವರಿಗೆ ನಾನು ಹೇಳೋದು, ಅದನ್ನು ಮಾಡಿ ರಾತ್ರಿ ಎಲ್ಲ ಅದನ್ನು ಮಾಡಿಟ್ಕೊಂಡ್ರೆ ನಿಮಗೆ ಬೆಳಿಗ್ಗೆ ಗಡಿಬಿಡಿ ಆಗೋದಿಲ್ಲ, ಬೇಗ ನಿಮ್ಮ ಕೆಲಸ ಸಹ ಆಗ್ತದೆ. ಮತ್ತು ಗಡಿಬಿಡಿ ಮಾಡಿಕೊಂಡು ಹೋಗೋ ಅಗತ್ಯ ಇಲ್ಲ, ಬೇಗ ಕೆಲಸ ಮುಗಿತದಲ್ಲ, ಆರಾಮಲ್ಲಿ ಹೋಗ್ಬೋದು. ಮತ್ತು ಇನ್ನು ಇದು ಬೇಳೆ ದಾಲ್ಗೆಲ್ಲ ಬೇಳೆ ಬೇಯಿಸ್ಕೊಳ್ಳುವಾಗ ಸಹ ನಾನು ಹೇಳೋದು, ಬೇಳೆಯನ್ನು ಸ್ವಲ್ಪ ಹೊತ್ತು ನೆನೆಸಿಟ್ಕೊಂಡು ಮತ್ತೆ ನೀವು ಅದನ್ನು ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಳ್ಬೇಕಾಗ್ತದೆ. ಕುಕ್ಕರಲ್ಲಿ ಹಾಕಿದ ನಂತರ ತುಂಬ ನೀರು ಹಾಕಬೇಡಿ. ತುಂಬ ನೀರು ಹಾಕಿದ ನಂತರ ನಾವು ಲಿಡ್ ಕ್ಲೋಸ್ ಮಾಡಿದ ನಂತರ ನೀರೆಲ್ಲ ಹೊರಗಡೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಅದಕ್ಕೆ ಸ್ವಲ್ಪ ನೀರು ಕಮ್ಮಿ ಆದರೂ ತೊಂದರೆ ಇಲ್ಲ ಅಂತ ಹೇಳಿದರೆ ಒಂದು ಲೋಟ ಬೇಳೆಗೆ 1.5 ಲೋಟದಷ್ಟು ನೀರು ಹಾಕಿದರೆ ಸಾಕಾಗ್ತದೆ. ಅದಕ್ಕೆ ನೀವು ಸ್ವಲ್ಪ ಅರಿಶಿಣ ಹುಡಿ ಹಾಕಿ, ಅದ್ರ ಜೊತೆಯಲ್ಲಿ ಸ್ವಲ್ಪ ಎಣ್ಣೆ ಸಹ ಹಾಕಿ, ಒಂದು ಚಮಚದಷ್ಟು ಎಣ್ಣೆ ಹಾಕಿ ಹಾಗೆಯೇ ನೀವು ಕುದಿ ತರಿಸ್ಲಿಕ್ಕೆ ಬಿಡಿ. ಕುದಿ ಬಂದ ಮೇಲೆ ಅಂದರೆ ಅದು ಮೇಲ್ಗಡೆ ವೈಟ್ ವೈಟ್ ಕಲರೆಲ್ಲ ಬರ್ತದಲ್ಲ, ಅದೆಲ್ಲ ತೆಗೆದು ಬಿಸಾಡಿ. ಹಾಗೆ ಬಿಸಾಡೋದ್ರಿಂದ ಗ್ಯಾಸ್ಟ್ರಿಕ್ ಸಹ ಆಗೋದಿಲ್ಲ ಒಂದು. ಮತ್ತು ಆ ಮೇಲ್ಗಡೆದೆಲ್ಲ ಅದು ತೆಗೆದ್ರಗೋಸ್ಕರ ನಿಮಗೆ ಬೇಳೆ ಸಹ ಬೇಗ ಬೆಂದು ಬರ್ತದೆ. ಆಮೇಲೆ ಸ್ವಲ್ಪ ಕುದಿ ಬಂದ ನಂತರ ನೀವು ಲಿಡ್ ಕ್ಲೋಸ್ ಮಾಡಿ ಒಂದು 3 ವಿಸಿಲ್ ತರಿಸ್ಕೊಂಡ್ರೆ ಬೇಳೆ ಸಹ ರೆಡಿ ಆಗ್ತದೆ. ಬೇಳೆ ಸಹ ಬೇಗ ಬೆಂದು ಬರ್ತದೆ. ಅದ್ರ ಜೊತೆಯಲ್ಲಿ ಕುಕ್ಕರಿಂದ ನೀರು ಸಹ ಹೊರಗಡೆ ಬರೋದಿಲ್ಲ. ಈಗ ನೀರು ಜಾಸ್ತಿ ಹಾಕಿದರೆ ಹೊರಗಡೆ ಬರ್ತದಲ್ಲ, ಅದಕ್ಕೋಸ್ಕರ ಹೇಳಿದ್ದು ನೀರು ಸ್ವಲ್ಪ ಅಂದರೆ ಒಂದು ಲೋಟಕ್ಕೆ 1.5 ಲೋಟದಷ್ಟು ನೀರೆಲ್ಲ ಹಾಕಿದರೆ ಕರೆಕ್ಟಾಗಿ ಆಗ್ತದೆ. ಕೆಲವೊಂದು ರೆಸಿಪಿಗೆ ನಮಗೆ ತೆಂಗಿನಕಾಯಿ ಎಲ್ಲ ನಮಗೆ ಪೇಸ್ಟ್ ಬೇಕಾಗ್ತದಲ್ಲ. ಈಗ ತೆಂಗಿನಕಾಯಿ ಅಂತೇಳಿದರೆ ಈಗ ಗ್ರೇವಿಗೆ ನಾನು ಹೇಳೋದು, ಗ್ರೇವಿಗಾಗಲಿ ಒಂದು ಚಟ್ನಿಗಾಗಲಿ ನಾವು ಅದಕ್ಕೆ ಸ್ವಲ್ಪ ಶುಂಠಿ ಹಾಕಿ ನಾವು ಗ್ರೈಂಡ್ ಮಾಡಿದರೆ ತುಂಬ ಟೇಸ್ಟ್ ಸಹ ಆಗಿರ್ತದೆ, ಮತ್ತು ಪರಿಮಳ ಸಹ ಒಳ್ಳೆ ರೀತಿಯಲ್ಲಿ ಇರ್ತದೆ. ಖಂಡಿತ ಟ್ರೈ ಮಾಡಿ. ಇದು ತುಂಬ ಜನರಿಗೆ ಒಳ್ಳೇದು ಅನ್ನಿಸ್ಬೋದು ತೆಂಗಿನಕಾಯಿಯನ್ನು ಪೇಸ್ಟ್ ಮಾಡುವಾಗ. ಅಂದರೆ ಕರಿಗೆ ಅಥವಾ ಪಲ್ಯಕ್ಕೆ ಆಗಲಿ ಚಟ್ನಿಗಾಗಲಿ ನಾವು ಚಟ್ನಿಗೆ ನಾವು ಆಲ್ರೆಡಿ ಆಲ್ಮೋಸ್ಟ್ ಹಾಕ್ತೇವೆ ಶುಂಠಿ. ಈಗ ಗ್ರೇವಿ ಎಲ್ಲ ಮಾಡ್ಕೊಳ್ಳುವಾಗ ಸಣ್ಣ ತುಂಡು ಶುಂಠಿ ಹಾಕಿ ನೀವು ಗ್ರೈಂಡ್ ಮಾಡಿ ನೋಡಿ, ಮತ್ತೆ ನನಗೆ ಕಮೆಂಟ್ ಮಾಡಿ ಹೇಳಿ. ಆಮೇಲೆ ತುಪ್ಪನ ನಾವು ಕಾಯಿಸ್ತೇವಲ್ವ, ತುಪ್ಪ ಕಾಯಿಸಿ ನಾವು ಈಗ ಡಬ್ಬದಲ್ಲಿ ಸ್ಟಾಕ್ ಮಾಡಿ ಇಡ್ತೇವೆ. ಈಗ ಸ್ಟಾಕ್ ಮಾಡಿ ಇಡುವಾಗ ಡಬ್ಬದೊಳಗಡೆ ಸಣ್ಣದೊಂದು ಬೆಲ್ಲದ ಪೀಸನ್ನು ಅದರಲ್ಲಿ ಹಾಕಿಡಿ. ಆಗ ಇನ್ನೂ ಸಹ ಒಂದು ಘಮ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ತುಪ್ಪದಲ್ಲಿ. ನಾವು ಈಗ ಏನಾದರೂ ತುಪ್ಪ ತೆಗೆದು ನಾವು ಅಡಿಗೆಗೆಲ್ಲ ಯೂಸ್ ಮಾಡುವಾಗ ಇನ್ನೂ ಸಹ ಒಳ್ಳೆ ಘಮ ಬರ್ತದೆ. ಇದು ಖಂಡಿತ ಟ್ರೈ ಮಾಡಿ ನೋಡಿ. ತುಪ್ಪದಲ್ಲಿ ಒಂದು ಸಣ್ಣ ಬೆಲ್ಲದ ಚೂರನ್ನು ನೀವು ಹಾಕಿಟ್ಕೊಳ್ಳಿ. ಹಾಗೆ ನೀವು ಯಾವುದೇ ಥರದ ಒಂದು ಚಟ್ನಿ ಮಾಡಿದ್ರು ಸಹ, ಇದು ಸಹ ಆಲ್ಮೋಸ್ಟ್ ಎಲ್ರಿಗೂ ಸಹ ಗೊತ್ತಿದೆ, ಆಲ್ಮೋಸ್ಟ್ ಮಾಡ್ತಾರೆ ಇದನ್ನು ಸಹ. ಈಗ ಶುಂಠಿ ಜೊತೆಯಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಸಹ ಹಾಕಿ ಚಟ್ನಿ ಮಾಡಿದರೆ ತುಂಬ ಟೇಸ್ಟಾಗಿ ಬರ್ತದಲ್ವ. ಈಗ ಇಡ್ಲಿ ದೋಸೆಗೆಲ್ಲ ನಾವೀಗ ಚಟ್ನಿ ಮಾಡ್ಕೊಳ್ಳುವಾಗ ಖಂಡಿತ ಟ್ರೈ ಮಾಡಿ. ಯಾರಿಗೆಲ್ಲ ಅಂದರೆ ಈಗ ಹೊಸದಾಗಿ ಯಾರಿಗಾದರೂ ಗೊತ್ತಿಲ್ಲ ಅಂತ ಹೇಳಿದರೆ ಖಂಡಿತ ನೀವು ಟ್ರೈ ಮಾಡಿ ನೋಡಿ. ನಿಂಬೆಹಣ್ಣು ಸಹ ಬೇಗ ಹಾಳಾಗ್ತದೆ ಒಮ್ಮೊಮ್ಮೆ ತಂದಾಗಲ್ವ. ಅದನ್ನು ನೀವೇನು ಮಾಡಿ ಹೇಳಿದರೆ ಉಪ್ಪು ಇರುವಂಥ ಒಂದು ಭರಣಿಯಲ್ಲಿ ಹಾಕಿಟ್ಟರು ಸಹ ಇರ್ತದೆ. ಇಲ್ಲ ಅಂತೇಳಿದರೆ ಒಂದು ನೀರಿನ ಜಾರಲ್ಲಿ, ನೀರಿರುವಂಥ ಬಾಟ್ಲಲ್ಲಿ ಉಪ್ಪಿನಕಾಯಿ ನಾನು ವಿಡಿಯೋ ಹಾಕಿದ್ದೇನೆ, ಅದರಲ್ಲಿ ಸಹ ಹಾಕಿ ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು, ಆಗ ಸಹ ಹಾಳಾಗೋದಿಲ್ಲ. ಇಲ್ಲ ಸ್ವಲ್ಪ ತೆಂಗಿನೆಣ್ಣೆ ಸಹ ಹಚ್ಚಿ ನಿಂಬೆಹಣ್ಣನ್ನು ಒಂದು ಕವರಲ್ಲಿ ಹಾಕಿ ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡ್ಬೋದು, ಆಗ ಸಹ ಹಾಳಾಗೋದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ. ಇನ್ನೊಂದು ಅಂತೇಳಿದರೆ ಈಗ ಹಾಗಲಕಾಯಿ ತುಂಬ ಕಹಿ ಅಲ್ವಾ. ಈಗ ಹಾಗಲಕಾಯಿ ರಸ ಹೋಗಲಿಕ್ಕೆ ಹಾಗಲಕಾಯಿ ಕಟ್ ಮಾಡಿದ ನಂತರ ಅದಕ್ಕೆ ಸ್ವಲ್ಪ ಉಪ್ಪು ಹಚ್ಚಿ ನೀವು ಒಂದು 10 ನಿಮಿಷ ಹಾಗೆಯೇ ಬಿಡಿ. 10 ನಿಮಿಷ ಆದ ನಂತರ ಅದನ್ನು ನೀವು ಹಿಂಡಿ ತೆಗಿಬೋದು ಕೈಯಲ್ಲಿ, ಇಲ್ಲ ಅಂತೇಳಿದರೆ ಸ್ವಲ್ಪ ನೀರಲ್ಲಿ ವಾಶ್ ಮಾಡಿ ಸಹ ನೀವು ತೆಗಿಬೋದು. ಅದರಲ್ಲಿರುವಂಥ ಕಹಿ ಅಂಶ ಹೊರಟು ಹೋಗ್ತದೆ. ಅದರ ನಂತರ ನೀವು ಅಡುಗೆಗೆ ಯೂಸ್ ಮಾಡ್ಬೋದು. ಅದರಲ್ಲಿ ಆಗ ಸ್ವಲ್ಪ ಸಹ ಕಹಿ ಇರುವುದಿಲ್ಲ.
ಇನ್ನೊಂದು ಅಂತೇಳಿದರೆ, ಒಮ್ಮೊಮ್ಮೆ ರೈಸ್ ಮಾಡುವಾಗ ಅಡಿಗೆ ತಾಗ್ತದಲ್ಲ, ಅದು ತಳ ಹಿಡಿತದೆ, ಆಗ ತುಂಬ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆಗ ಕೂಡಲೇ ನೀವು ಏನು ಮಾಡಬೇಕು ಹೇಳಿದರೆ, ಮೇಲ್ಗಡೆ ಇರುವಂಥ ಅನ್ನನ ತೆಗೆದು ಬಿಡಬೇಕು. ಅನ್ನ ಅಂದರೆ ಎಲ್ಲ ಹಾಗೇ ಇಟ್ಟರೆ ಅದು ಕರಟಿದ ವಾಸನೆ ತುಂಬ ಬರಲಿಕ್ಕೆ ಸ್ಟಾರ್ಟ್, ಮತ್ತು ಊಟ ಮಾಡಲಿಕ್ಕೆ ಸಹ ಆಗೋದಿಲ್ಲ. ಒಂದು ವೇಳೆ ನಿಮಗೆ ಹಾಗೆ ಕರಟಿದೆ ಅಂತ ಹೇಳುವಾಗಲೇ ಕೂಡಲೇ ನೀವು ಮೇಲ್ಗಡೆಯಿಂದ ಅನ್ನ ತೆಗೆದು ಬಿಡಿ. ಚೆನ್ನಾಗಿರುವಂಥ ರೈಸ್ ಎಲ್ಲ ತೆಗೆದು ಇಟ್ಟಿರ್ತೀರಲ್ಲ, ಅದಂತ ಅಡಿಯಲ್ಲಿ ಸ್ವಲ್ಪ ತಳ ಹಿಡಿದದ್ದು ಅನ್ನ ಇರ್ತಲ್ಲ, ಅದನ್ನು ಸಹ ನೀವೊಂದು ಹಾಟ್ ಬಾಕ್ಸಲ್ಲಾಗಲಿ ಬೇರೆ ಪಾತ್ರೆಯಲ್ಲಿ ತೆಗೆದು ಬಿಡಿ. ತೆಗೆದು ಅದ್ರ ಮೇಲೆ ಸ್ವಲ್ಪ ಬ್ರೆಡ್ಡಿದು ಪೀಸಸ್ ಎಲ್ಲ ಹಾಕಿಡಿ. ಆಗ ಕರಟಿದ ವಾಸನೆ ಎಲ್ಲ ಆ ಬ್ರೆಡ್ ಎಳ್ಕೊಳ್ತದೆ, ಮತ್ತು ನಿಮಗೆ ಕರಟಿದ ವಾಸನೆ ಇರುವುದಿಲ್ಲ ಅನ್ನದಲ್ಲಿ. ಅನ್ನ ಮಾತ್ರ ನೀವು ಫಸ್ಟಿಗೆ ಚೆನ್ನಾಗಿರುವಂಥ ಮೇಲ್ಗಡೆ ಅನ್ನ ಸಪ್ರೇಟ್ ಇಡಿ, ಆಮೇಲೆ ತಳ ಹಿಡಿದಿರುವಂಥ ಅನ್ನ ಒಂದು ಸಪ್ರೇಟ್ ಹಾಟ್ ಬಾಕ್ಸಲ್ಲಿ ಆಗಲಿ ಪಾತ್ರೆಯಲ್ಲಿ ತೆಗೆದು ಅದ್ರ ಮೇಲೆ ಸ್ವಲ್ಪ ಬ್ರೆಡ್ ಪೀಸಸ್ಸನ್ನು ನೀವು ಹಾಕಿಟ್ಟರೆ ಕರಟಿದ ವಾಸನೆ ಸಹ ಹೊರಟೋಗ್ತದೆ. ಅದನ್ನು ಆಮೇಲೆ ಯೂಸ್ ಮಾಡ್ಬೋದು. ಅಡುಗೆಗೆ ಹುಣಸೆಹಣ್ಣು ನೆನೆಸಿಟ್ಕೊಳ್ಳುವಾಗ ಅದ್ರ ಜೊತೆಲಿ ಸ್ವಲ್ಪ ಉಪ್ಪನ್ನು ಹಾಕಿ ನಾವು ನೆನೆಸಿಟ್ಕೊಂಡ್ರೆ ಅದರ ಟೇಸ್ಟ್ ಇನ್ನೂ ಸಹ ಒಳ್ಳೆಯದಾಗಿ ಬರ್ತದೆ. ಇನ್ನು ರವೆ ದೋಸೆ ಮಾಡ್ಕೊಳ್ಳುವಾಗ ಸಹ ಅದಕ್ಕೆ ಒಂದು ಅಂದರೆ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳುವಾಗ ಒಂದು 2 ಚಮಚ ಕಡಲೆ ಹಿಟ್ಟನ್ನು ಅದಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ದೋಸೆ ತುಂಬ ಕ್ರಿಸ್ಪಿಯಾಗಿ ಬರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಅಥವಾ ನಾವೀಗ ಅಕ್ಕಿ ಹಿಟ್ಟಿದು ಅಥವಾ ಯಾವುದಾದ್ರೂ ಒಂದು ನಾವು ದೋಸೆ ಮಾಡ್ಕೊಳ್ಳುವಾಗ ಸಹ 1 ಸ್ಪೂನಷ್ಟು ಅಥವಾ 2 ಸ್ಪೂನಷ್ಟು ಕಡಲೆ ಹಿಟ್ಟು ಮಿಕ್ಸ್ ಮಾಡಿದರೆ ದೋಸೆ ತುಂಬ ಕ್ರಿಸ್ಪಿಯಾಗಿ ಬರ್ತದೆ. ಅದರಲ್ಲಿ ಈಗ ರವೆ ದೋಸೆ ತುಂಬ ಕ್ರಿಸ್ಪಿಯಾಗಿ ಬರಲಿಕ್ಕೆ ಕಾರಣ ನಮಗೆ ಅಂತ ಹೇಳಿದರೆ, ನಾವೀಗ ಕಡಲೆ ಹಿಟ್ಟು ಅದಕ್ಕೆ ಹಾಕಿದರೆ ಮಾತ್ರ. ಖಂಡಿತ ನೀವು ರವೆ ದೋಸೆ ಮಾಡುವಾಗ ಒಂದು 2 ಚಮಚದಷ್ಟು ಕಡಲೆ ಹಿಟ್ಟು ಹಾಕಿ ಮಿಕ್ಸ್ ಮಾಡಿ, ಆಗ ರವೆ ದೋಸೆ ಕ್ರಿಸ್ಪಿಯಾಗಿ ಬರ್ತದೆ. ಇನ್ನೊಂದು ಅಂತ ಹೇಳಿದರೆ, ಈಗ ನಾವು ಏನಾದರೂ ಪಾಯಸ ಮಾಡಿದರೆ ಅದಕ್ಕೆ ಒಣದ್ರಾಕ್ಷಿಯನ್ನು ನಾವು ಯೂಸ್ ಮಾಡ್ತೇವಲ್ವ, ಈ ಒಣದ್ರಾಕ್ಷಿ ಬದಲಿಗೆ ಖರ್ಜೂರ ಮನೇಲಿ ಇರ್ತದಲ್ವ, ಖರ್ಜೂರನ ಚಿಕ್ಕದಾಗಿ ಸಣ್ಣ ಸಣ್ಣ ಪೀಸಸ್ ಮಾಡಿ ತುಪ್ಪದಲ್ಲಿ ಹುರಿದು ಅದನ್ನು ನೀವು ಪಾಯಸಕ್ಕೆ ಆ್ಯಡ್ ಮಾಡಿ. ಆಗ ಅದರ ಟೇಸ್ಟ್ ನೋಡಿ. ಈ ದ್ರಾಕ್ಷಿ ಹಾಕೋದಕ್ಕಿಂತ ಈ ಖರ್ಜೂರ ಹಾಕಿದರೆ ಇನ್ನೂ ಸಹ ತುಂಬ ಟೇಸ್ಟಾಗಿ ಬರ್ತದೆ. ಖಂಡಿತ ನಿಮಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಶೇರ್ ಮಾಡಿ. ಇದು ತುಂಬ ಜನರಿಗೆ ಒಂದು ಯೂಸ್ ಆಗುವಂಥದ್ದು, ಇದು ಅಂದರೆ ಹೊಸದಾಗಿ ಅಡುಗೆ ಮಾಡೋರಿಗೆಲ್ಲ. ಹಾಗೆಯೇ ಈಗ ನೆಕ್ಸ್ಟ್ ನಾನೊಂದು ರೆಸಿಪಿ ವಿಡಿಯೋನ ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಖಂಡಿತ ವಿಡಿಯೋ ನೋಡಿ. ಹಾಗೆಯೇ ಹಬ್ಬಕ್ಕೆ ಈ ಥರ ಒಂದು ಪಾಯಸ ಮಾಡಿ.
ನಾನಿಲ್ಲಿ ಕಡಲೆಬೇಳೆ ನೆನೆಸಿಟ್ಕೊಂಡಿದ್ದೇನೆ, ಹಾಗೆಯೇ ಸಬ್ಬಕ್ಕಿ ಸಹ ನೆನೆಸಿಟ್ಕೊಂಡಿದ್ದೆ. 1 ಅವರ್ ಇಟ್ಕೊಂಡ್ರೆ ಸಾಕಾಗ್ತದೆ. ಇಲ್ಲಿ ನೀರು ಬಿಸಿ ಆದಮೇಲೆ ಫಸ್ಟಿಗೆ ನಾನು ಕಡಲೆಬೇಳೆ ಹಾಕ್ಕೊಂಡು ಬೇಯಿಸ್ಕೊಳ್ತೇನೆ. ನೀವು ಇದನ್ನು ಕುಕ್ಕರಲ್ಲಿ ಬೇಕಾದರೆ ಹಾಕಿ ಒಂದು 2 ವಿಸಿಲ್ ತರಿಸ್ಕೊಳ್ಬೋದು. ನಾನು ಹಾಗೆಯೇ ಬೇಯಿಸ್ಕೊಳ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ಬೆಲ್ಲ ಸಹ ತುರಿದು ಇಟ್ಕೊಂಡಿದ್ದೇನೆ. ಒಂದು ಅಚ್ಚು ಬೆಲ್ಲ ತೊಗೊಂಡಿದ್ದೇನೆ ನಾನು. ಹಾಗೆಯೇ ತೆಂಗಿನಕಾಯಿ ತುರಿದು ಅದನ್ನು ಪೇಸ್ಟ್ ಮಾಡಿ ಇಟ್ಕೊಳ್ತೇನೆ. ಇಲ್ಲಿ ಸಹ ಒಂದು ಕಾಲು ಭಾಗದಷ್ಟು ತೆಂಗಿನಕಾಯಿ ತೊಗೊಂಡಿದ್ದೇನೆ. ಅದಕ್ಕೊಂದು 2 ಏಲಕ್ಕಿ ಹಾಕಿ ಪೇಸ್ಟ್ ಮಾಡ್ಕೊಳ್ತೇನೆ. ಹಾಗೆಯೇ ಇಲ್ಲಿ ಕಡಲೆಬೇಳೆ ಫುಲ್ ಬೇಯಿಸ್ಬೇಕಂತೇನಿಲ್ಲ, ಅರ್ಧ ಭಾಗ ಅಥವಾ ಮುಕ್ಕಾಲು ಭಾಗ ಬೆಂದರೆ ಸಹ ಸಾಕಾಗ್ತದೆ. ಈಗ ಅರ್ಧ ಎಲ್ಲ ಬೆಂದಿದೆ ಅಲ್ಲ, ಅರ್ಧ ಭಾಗ ಬೆಂದಿದೆ. ಈಗ ಅದ್ರ ಜೊತೆ ನಾನು ಸಬ್ಬಕ್ಕಿ ಹಾಕ್ಕೊಳ್ತೇನೆ. ಸಬ್ಬಕ್ಕಿ ಸಹ ಅದ್ರ ಜೊತೆಲಿ ಬೆಂದು ಬರಲಿ ಅಂತೇಳಿ.
ಬೇಗ ಆಗ್ತದೆ ಇದು, ಅಷ್ಟೇನು ಇಡುವುದಿಲ್ಲ. ಆದರೆ 1 ಅವರ್ ಮಾತ್ರ ನೀವು ನೀರಲ್ಲಿ ನೆನೆಸಿಟ್ಕೊಳ್ಬೇಕು, ಅದಕ್ಕಿಂತ ಜಾಸ್ತಿ ಸಹ ನೆನೆಸಿಟ್ಕೊಳ್ಬೋದು. ಮತ್ತು ಕ್ಲೀನಾಗಿ ತೊಳೆದು ನೆನೆಸಿಟ್ಕೊಳ್ಳಿ ಈ ಸಬ್ಬಕ್ಕಿ ಎಲ್ಲ. ಅಂದರೆ ಅದರಲ್ಲಿ ಸ್ವಲ್ಪ ಪೌಡರೆಲ್ಲ ಮೇಲ್ಮೇಲೆ ತುಂಬ ಇರ್ತಲ್ಲ, ಅದನ್ನು ಕ್ಲೀನಾಗಿ ವಾಶ್ ಮಾಡಿ ಮತ್ತು ನೆನೆಸಿಟ್ಕೊಳ್ಳಿ. ಇಲ್ಲಿ ನೋಡಿ ಇನ್ನೂ ಬೇಯ್ತಾ ಉಂಟು, ಸ್ವಲ್ಪ ಬೇಯಬೇಕು ಇನ್ನೂ ಸಹ. ಸಬ್ಬಕ್ಕಿ ಒಂಚೂರು ಕಲ್ಲರೆಲ್ಲ ಟ್ರಾನ್ಸ್ಪರೆಂಟ್ ಗೊತ್ತಾಗ್ತದಲ್ಲ, ಅಷ್ಟು ಬೆಂದರೆ ಸಾಕಾಗ್ತದೆ. ಆಮೇಲೆ ಕಡಲೆಬೇಳೆ ಸಹ ತುಂಬ ಪಿಚಿ ಪಿಚಿ ಆಗುವಷ್ಟು ನಾವು ಇದನ್ನು ಬೇಯಿಸ್ಕೊಳ್ಬಾರ್ದು. ಅಂದರೆ ಪಾಯಸ ತಿನ್ನುವಾಗ ಕಡಲೆಬೇಳೆ ಎಲ್ಲ ಸ್ವಲ್ಪ ಬಾಯಿಗೆ ಸಿಗಬೇಕು ನಮಗೆ. ಈಗ ಇದಕ್ಕೆ ನಾನು ಬೆಲ್ಲ ಹಾಕ್ಕೊಳ್ತೇನೆ. ಬೆಲ್ಲ ಜೊತೆಲಿ ಸ್ವಲ್ಪ ಬೆಂದು ಬರಲಿ ಅಂತೇಳಿ. ಅಂದರೆ ಬೆಲ್ಲ ಹಾಕಿದ ತಕ್ಷಣ ಒಮ್ಮೊಮ್ಮೆ ಕಡಲೆಬೇಳೆ ಗಟ್ಟಿ ಆಗ್ತದೆ, ಅದಕ್ಕೆ ಹೇಳಿದ್ದು ನಾನು ಬೆಂದ ನಂತರನೇ ಬೆಲ್ಲ ಹಾಕ್ಕೊಳ್ಬೇಕಿಲ್ಲಿ. ಬೆಲ್ಲ ಹಾಕಿದ ನಂತರ ಅದು ಸ್ವಲ್ಪ ಗಟ್ಟಿ ಆಗ್ತದೆ. ಈಗ ನೋಡಿ ಚೆಂದ ಕುದಿ ಬಂತೀಗ ಬೆಲ್ಲ ಎಲ್ಲ ಹಾಕಿದ ನಂತರ ಬೆಲ್ಲದ ಅಂಶ ಎಲ್ಲ ಕಡಲೆಬೇಳೆ ಸಬ್ಬಕ್ಕಿ ಎಳ್ಕೊಂಡಿದೆ. ಈಗ ಇದಕ್ಕೆ ತೆಂಗಿನಕಾಯಿ ಪೇಸ್ಟ್ ಸಹ ನಾನಿಲ್ಲಿ ಆ್ಯಡ್ ಮಾಡಿದೆ. ಖಂಡಿತ ಟ್ರೈ ಮಾಡಿ, ತುಂಬ ಒಳ್ಳೆಯದಾಗ್ತದೆ ಇದು ತಿನ್ನಲಿಕ್ಕೆ, ಮಕ್ಕಳಿಗೆ ಸಹ ತುಂಬ ಇಷ್ಟ ಆಗ್ತದೆ. ಮೇನ್ ಅಂತ ಹೇಳಿದರೆ ನಾವು ಇದಕ್ಕೆ ಹಸಿ ಗೇರು ಬೀಜ ಉಂಟಲ್ಲ, ಅದನ್ನು ಹಾಕ್ಕೊಳ್ತೇವೆ ನಾವು ಯುಗಾದಿ ಹಬ್ಬಕ್ಕೆ ಈ ಥರ ಪಾಯಸ ಮಾಡಿಕೊಂಡ್ರೆ. ನನಗೆ ಸಿಗಲಿಲ್ಲ ಅಂತೇಳಿ ನಾನು ಇದು ಒಣ ಗೇರು ಬೀಜನೇ ಉಂಟಲ್ಲ ಕ್ಯಾಶು, ಅದನ್ನು ಸ್ವಲ್ಪ ಹೊತ್ತು ಬಿಸಿನೀರಲ್ಲಿ ಹಾಕಿಟ್ಟು ನಂತರ ಅದನ್ನು ಇಲ್ಲಿ ಆ್ಯಡ್ ಮಾಡಿಕೊಂಡೆ ನೋಡಿ. ಹಸಿ ಗೇರು ಬೀಜ ಹಾಕಿ ಪಾಯಸ ಮಾಡಿದರೆ ಸೂಪರಾಗಿರ್ತದೆ. ಖಂಡಿತ ನಿಮಗೇನಾದರೂ ಹಸಿ ಗೇರು ಬೀಜ ಎಲ್ಲ ಸಿಕ್ಕಿದರೆ ಖಂಡಿತ ಅದನ್ನು ಹಾಕಿ ನೀವು ಪಾಯಸನ ಮಾಡ್ಕೊಳ್ಳಿ. ಇಲ್ಲಿ ಪಾಯಸ ಸಹ ಚೆಂದ ಕುದಿ ಬರಲಿ, ಒಂದು 5-6 ನಿಮಿಷದಷ್ಟು ಕುದಿ ತರಿಸ್ಕೊಳ್ಬೇಕು. ಇಷ್ಟೇ ಇದಕ್ಕೆ. ನೀವು ನಿಮಗೆ ಬೇಕಂತೇಳಿ ನೀವು ತುಪ್ಪದಲ್ಲಿ ದ್ರಾಕ್ಷಿ ಎಲ್ಲ ಹಾಕ್ಕೊಳ್ಬೋದು, ಆದರೆ ನಾವು ಮಾಡ್ಕೊಳ್ಳೋದು ಇದೇ ಥರ ಯುಗಾದಿ ಹಬ್ಬಕ್ಕೆ ಖಂಡಿತ ಒಳ್ಳೆಯದಾಗ್ತದೆ. ನೀವು ಖಂಡಿತ ಮಾಡಿ ಟೇಸ್ಟ್ ನೋಡಿ ಮತ್ತು ನನಗೆ ಕಮೆಂಟ್.
ತಿನ್ನಿ. ವಿಡಿಯೋ ನೋಡಿದ್ದಕ್ಕೆ thank you.